ನಮಸ್ಕಾರ ಸ್ನೇಹಿತರೆ, ಸ್ಟೋರಿ ವರ್ಲ್ಡ್ಗೆ ಸ್ವಾಗತ. ಬನ್ನಿ, ಇಂದು ನಾವು ಬುದ್ಧಿವಂತ ನರಿಯ ಕತೆ ಕೇಳುವ. ಒಂದಾನೊಂದು ಕಾಲದಲ್ಲಿ ಒಂದು ಹಳ್ಳಿಯ ಬಳಿ ದಟ್ಟವಾದ ಅರಣ್ಯವಿತ್ತು. ಅದರಲ್ಲಿ ಬಹಳ ಬುದ್ಧಿವಂತ ನರಿಯೊಂದು ವಾಸಿಸುತ್ತಿತ್ತು. ನರಿಯು ತುಂಬಾ ಬುದ್ಧಿವಂತವಾಗಿತ್ತು. ಯಾರನ್ನಾದರೂ ಮಾತಿನಲ್ಲಿ ಮರುಳು ಮಾಡುತ್ತಿತ್ತು. ಒಂದು ದಿನ ನರಿಯು ಆಹಾರವನ್ನು ಹುಡುಕುತ್ತಾ ಕಾಡಿನಲ್ಲಿ ಅಲೆದಾಡುತ್ತಿರುವಾಗ ಮರದ ಮೇಲೆ ಕಾಗೆಯನ್ನು ನೋಡಿತು. ಅದರ ಬಾಯಿಯಲ್ಲಿ ಸಿಹಿಯಾದ ರೊಟ್ಟಿ ಇತ್ತು. ಅದನ್ನು ನೋಡಿದ ನರಿಯು, ಈ ಕಾಗೆಯ ಬಾಯಿಂದ ರೊಟ್ಟಿಯನ್ನು ಹೇಗೆ ತೆಗೆಯುವುದು ಎಂದು ಯೋಚಿಸತೊಡಗಿತು. ಹೀಗೆ ಯೋಚಿಸುತ್ತಾ ನರಿ ಕಾಗೆಯ ಬಳಿ ಹೋಗುತ್ತದೆ. ನರಿ ಕಾಗೆಗೆ ಹೇಳುತ್ತದೆ, ನಿನ್ನ ಧ್ವನಿ ತುಂಬ ಮಧುರವಾಗಿದೆ ಮತ್ತು ನೀನು ಚೆನ್ನಾಗಿ ಹಾಡ್ತೀಯ ಎಂದು ನಾನು ಕೇಳಿದ್ದೇನೆ. ನಾನು ಮಧುರವಾದ ಹಾಡುಗಳನ್ನು ಕೇಳಲು ಇಷ್ಟಪಡುತ್ತೇನೆ. ನಿನ್ನ ಸುಮಧುರ ಕಂಠದಿಂದ ನೀನು ನನಗಾಗಿ ಮಧುರವಾದ ಹಾಡನ್ನು ಹಾಡುವೆಯಾ? ನರಿಯ ಮಧುರವಾದ ಮಾತುಗಳನ್ನು ಕೇಳಿದ ಕಾಗೆಯು ಸಂತೋಷಗೊಂಡು ನರಿಗೆ ಹಾಡು ಹಾಡಲು ಸಿದ್ಧವಾಗುತ್ತದೆ. ಆಗ ಕಾಗೆಯು ಹಾಡಲು ಬಾಯಿ ತೆರೆದ ಕೂಡಲೇ ಕಾಗೆಯ ಬಾಯಿಂದ ರೊಟ್ಟಿ ಕೆಳಗೆ ಬೀಳುತ್ತದೆ ಮತ್ತು ನರಿಯು ಆ ರೊಟ್ಟಿಯೊಂದಿಗೆ ಅಲ್ಲಿಂದ ಬೇಗನೆ ಓಡಿ ಹೋಗುತ್ತದೆ. ಇದನ್ನು ನೋಡಿದ ಕಾಗೆ ಅಲ್ಲಿಯೇ ಅಳಲು ಆರಂಭಿಸಿ ಮತ್ತೆ ತನ್ನ ಆಹಾರವನ್ನು ಹುಡುಕತೊಡಗುತ್ತದೆ. ಹೀಗೆ ನರಿಯು ತನ್ನ ಬುದ್ಧಿವಂತಿಕೆಯಿಂದ ಹೊಟ್ಟೆ ತುಂಬಿಸಿಕೊಳ್ಳುತ್ತದೆ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.